ಕೋಲಾರ ಜಿಲ್ಲೆಯ ಕೆಜಿಎಫ್ ತಾಲ್ಲೂಕು ಕ್ಯಾಸಂಬಳ್ಳಿ ಹೋಬಳಿಯ ಐವಾರಹಳ್ಳಿ ಗಂಗಾಪುರ ಮುಖ್ಯ ರಸ್ತೆಯಲ್ಲಿ ಶ್ರೀ ಬೇತಾಳ ಮಹಾಲಕ್ಷ್ಮಿ ಪೀಠಂನಲ್ಲಿ ಶುಕ್ರವಾರ ನಾಗಮ್ಮ ಪೂಜೆಯನ್ನು ಅದ್ದೂರಿಯಾಗಿ ಆಚರಿಸಲಾಯಿತು. 108 ಅಡಿಗಳ ಬೇತಾಳ ವಿಗ್ರಹ, ಭದ್ರಕಾಳಿ, ಕಾಲಭೈರವ, ಪ್ರತಿಂಗಿರ, ಕಾಟೇರಮ್ಮ, ಪಾರ್ವತಿದೇವಿ, ನಾಗಮ್ಮ, ವಿಷ್ಣುಮಾಯ, ಕರಿಕುಟ್ಟಿ, ಚಾಟ ದೇವರುಗಳಿಗೆ ಸಂಪ್ರದಾಯದಂತೆ ಶುಕ್ರವಾರ ಬೆಳಗಿನಿಂದ ಮಧ್ಯಾಹ್ನದವರೆಗೂ ವಿಶೇಷ ಪೂಜೆಗಳು, ಮಹಾಮಂಗಳಾರತಿ, ಭಕ್ತರಿಗೆ ಪ್ರಸಾದ ವಿನಿಯೋಗ ನಡೆಯಿತು. ಪ್ರಧಾನ ಅರ್ಚಕರಾದ ಅಗೋರಿ ಚಂದ್ರನಾಥ್ ಮಾತನಾಡಿ, ಸುಮಾರು ವರ್ಷಗಳ ಕಾಲ ಕಾಶಿಯಲ್ಲಿ ಕಠಿಣ ಶ್ರಮದಿಂದ ವಿದ್ಯೆ ಸಿದ್ಧಿಯಾಯಿತು. ನಂತರದಲ್ಲಿ ಭದ್ರಕಾಳಿ ಉಪಾಸನೆಯಿಂದ ಬೇತಾಳ ಸಿದ್ಧಿಯಾಯಿತು. ಈ ಕಾರಣದಿಂದಾಗಿ ಪ್ರಪಂಚದ ಯಾವ ಭಾಗದಲ್ಲೂ ಕಾಣಸಿಗದ 108 ಅಡಿಗಳ ಬೇತಾಳವನ್ನ ನಿರ್ಮಿಸಲಾಗಿದೆ. ಪ್ರತಿ ಶುಕ್ರವಾರದಂದು ಜಿಲ್ಲೆಯ ಮತ್ತು ಪಕ್ಕದ ರಾಜ್ಯಗಳಾದ ಆಂಧ್ರ, ತೆಲಂಗಾಣ, ತಮಿಳುನಾಡು ಮತ್ತು ಕೇರಳದಿಂದ ಭಕ್ತಾದಿಗಳು ಹೆಚ್ಚಿನ ಸಂಖ್ಯೆಯಲ್ಲಿ ಪಾಲ್ಗೊಂಡು ದೇವರ ಕೃಪೆಗೆ ಪಾತ್ರರಾಗ್ತಾರೆ ಎಂದು ತಿಳಿಸಿದರು. ವಿಶೇಷವಾಗಿ ಪ್ರತಿ ಅಮಾವಾಸ್ಯೆಯಂದು ಬರುವ ಭಕ್ತಾದಿಗಳಿಗೆ ಬಾಡೂಟದವನ್ನ ಪ್ರಸಾದ ರೂಪದಲ್ಲಿ ನೀಡಲಾಗ್ತದೆ ಎಂದು ತಿಳಿಸಿದರು. ನೆರೆದಿದ್ದ ಭಕ್ತರು ಮಾತನಾಡಿ, ಈಗಾಗಲೇ ಸುಮಾರು ಪ್ರಸಿದ್ಧಿ ಪಡೆದಿರುವ ದೇವಸ್ಥಾನವಿದಾಗಿದ್ದು, ನಮ್ಮ ಸಮಸ್ಯೆಗಳಿಗೆ ಸ್ಥಳದಲ್ಲೇ ಪರಿಹಾರ ಸೂಚಿಸಿದ್ದು, ಸಾಕಷ್ಟು ಸಮಸ್ಯೆಗಳಿಂದ ಭಕ್ತರು ಹೊರಬಂದಿದ್ದೇವೆ ಎಂದು ತಿಳಿಸಿದರು. ಆರೋಗ್ಯ ಸಮಸ್ಯೆ, ಕುಟುಂಬ ಸಮಸ್ಯೆ, ಆಸ್ತಿ ಸಮಸ್ಯೆ, ಮಕ್ಕಳಾಗದಿರುವುದು, ಇನ್ನು ಹಲವಾರು ಸಮಸ್ಯೆಗಳಿಗೆ ಇಲ್ಲಿ ಪರಿಹಾರ ಸಿಕ್ಕಿದೆ ಎಂದು ತಿಳಿಸಿದರು. ಈ ಸಂದರ್ಭದಲ್ಲಿ ಚಂದ್ರನಾಥ ಸ್ವಾಮೀಜಿಗಳು ಭಕ್ತರ ಸಮಸ್ಯೆಗಳನ್ನು ಆಲಿಸಿ ಪರಿಹಾರವನ್ನ ಸೂಚಿಸಿದರು. ಅಗೋರಿ ತವಮಣಿ, ಅಗೋರಿ ಚಂದ್ರನಾಥ್, ನಾಗಭೂಷಣ್ ರೆಡ್ಡಿ, ಕೃಷ್ಣಮೂರ್ತಿ, ವಿನೋದ್, ಹರೀಶ್, ವೆಂಕಟರಾಮಗೌಡ, ಅರುಣ್, ರಮೇಶ್, ನಾರಾಯಣಪ್ಪ, ಭಾಸ್ಕರ, ಕೃಷ್ಣಮೂರ್ತಿ, ರಾಮಚಂದ್ರಪ್ಪ, ಶಿವ, ಆರ್ ಹರೀಶ್, ಶ್ರೀನಿವಾಸ್, ವೇಣುಗೋಪಾಲ್, ಶಿವ, ಶಿವಾನಂದ್, ಚಂದ್ರರೆಡ್ಡಿ, ಪ್ರಭಾಕರ್ ಸೇರಿದಂತೆ ಇತರರು ಹಾಜರಿದ್ದರು.
ನಮ್ಮದು ಬಂಗಾರಪೇಟೆ. ಮಕ್ಕಳಾಗ್ಬೇಕಂತ ಬಂದಿದ್ದೀವಿ. 3 ವಾರದಿಂದ ಬರ್ತಾ ಇದ್ವಿ. ಅಮ್ಮನಿಗೆ ಹರಕೆ ಮಾಡ್ಕೊಂಡಿದ್ದೀವಿ, ತೆಂಗಿನಕಾಯಿ ಹೊಡೀರಿ ಅಂತ ಹೇಳಿದ್ದಾರೆ ಸ್ವಾಮಿಯವರು. ಅದಕ್ಕೆ 3 ವಾರದಿಂದ ಬರ್ತಾ ಇದ್ದೀವಿ ನಾವು, ತೆಂಗಿನಕಾಯಿ ಹೊಡಿತಾ ಇದ್ದೀವಿ. ನಮಗೆ ಸ್ವಲ್ಪ ಮನಸ್ಸಿಗೆ ನೆಮ್ಮದಿಯಾಗಿದ್ದೀವಿ ಸ್ವಲ್ಪ.
ఆరోగ్యము, ఇంట్లో వ్యవహారాలు అన్నిటికీ అనుకూలమైంది. వీటికి వస్తే మాకంతా మాకే ఉత్తర అన్నిటికీ సౌకర్యంగా ఉంది. బిడ్డలు కాకుండా ఉండే వాళ్ళకంతా ఇదంతా అవుతూ ఉంది.
ఇంకా
ఐవరండి.
ఐవరల్లి. మీ పేరు?
రేణుకమ్మ.
ಬಂದಿದ್ದೀವಿ ನಾವು. ಈ ದೇವಸ್ಥಾನಕ್ಕೆ ಬಂದರೆ ನಮ್ದು ಏನೋ ಕಷ್ಟ ಇರೋದೇನೋ ತೀರುತ್ತೆ ಅಂತ ನಮ್ಮ ಸ್ನೇಹಿತರು ಹೇಳಿದ್ರು. ಅವ್ರ ಇದ್ರ ಮೇಲೆ ಇವತ್ತು ಬಂದಿದ್ದೀವಿ. ಆದ್ರೆ ಬರ್ಬೇಕಂತ ಹೇಳಿದ್ರೇ ಒಳ್ಳೇದಾಗುತ್ತೆ, ಒಳಗೆ ಬಂದಾಗಲೇ ಒಳ್ಳೇದಾಗುತ್ತೆ ಅನ್ನೋದು ತಿಳ್ಕೊಂಡು ಅದಕ್ಕೆ ಮುಂದಕ್ಕೆ ನೋಡಬೇಕು. ದೇವ್ರದ್ದು ಇಲ್ಲಿ ಪವರ್ಫುಲ್ ಐತೆ ಅನ್ನೋದು ಹೇಳಿದ್ದಾರೆ. ಅದಕ್ಕೋಸ್ಕರ ಅಲ್ಲಿಂದ ಬಂದಿದ್ದೀವಿ. ನಮಗೆಲ್ಲರೂ.
మాది వచ్చేసి బెంగళూరు. మా అమ్మోళ్ళు వచ్చేసి కీర్తికుప్పం అనేసి. మా అన్నోళ్ళు అంతా వస్తూ ఉంటారు, ఇక్కడ పోతూ ఉంటారు. ఇక్కడ బాగా వాళ్ళు వచ్చి పోయినారు, బాగా అయిందని చెప్పేసి. నాకు ఉన్నట్లు ఉన్నట్లే నడిచే కాకుండా అయిపోయింది. అందుకనేసి ఇక్కడ తోడుకుని వచ్చినారు. వచ్చినప్పుడు ఇంకా పర్లేదు, అక్కడ ఇక్కడ పారాడుతున్నాను పూజ అయినప్పుడు ఇంకా. అందుకే దేవుణ్ణి అడుక్కొని అరకి చేసుకునేదానికి వచ్చినాను.
అంటే ఈ రోజే ఫస్ట్ వచ్చింది?
ఇదే ఫస్ట్ వచ్చింది.
అంటే ఫస్ట్ రోజే మీకు బెటర్ ఉంది.
పర్లేదు.
ಪ್ರಾಬ್ಲಮ್ ఏమి?
నడిచే కాలేదు నా కాలు.
ಹಾಂ, ಸ್ವಲ್ಪ ಜೋರಾಗಿ ಮಾತಾಡಿ.
ಸುರೇಶ್ ಅಂತ. ಸುಮಾರು ಅಂದರೆ ನಾನು ಇಲ್ಲಿ ಒಂದು 2 ವರ್ಷದಿಂದ ನಮ್ಮ ಗುರೂಜಿ ಜೊತೆ ಈ ಅಮ್ಮನಿಗೆ ಸೇವೆ ಮಾಡ್ತಾಯಿದ್ದೀನಿ. ಇಲ್ಲಿ ಬರೋ ಹೊಸ್ದಾಗಿ ಬರೋ ಇವರಿಗೆಲ್ಲ ಹೇಳೋದಂದರೆ, 2 ವರ್ಷದಿಂದ, 2 ವರ್ಷಕ್ಕೆ ಮುಂಚೆ ಹಂಗೋ ಏನೋ ಗೊತ್ತಿಲ್ಲ, ಇವಾಗ 2 ವರ್ಷದಿಂದ ಈಚೆ ಕಡೆ ನಾ ಈ ತಾಯಿನ ನಂಬ್ಕೊಂಡು ಬಂದಿರೋರಿಗೆ ಎಲ್ಲ ಒಳ್ಳೆ ಕಾರ್ಯಗಳನ್ನು ಚೆನ್ನಾಗಿ ಇದಾಗ್ತಾಯಿದೆ. ಒಬ್ಬರಿಗೆ ಮಕ್ಕಳಾಗ್ದಿರ್ಬೋದಾಗಿತ್ತು, ಇನ್ನೊಬ್ರಿಗೆ ಸಾಲದ ಬಾಧೆ ಇರ್ಬೋದು, ಮನೆಯಲ್ಲಿ ಯಾವುದೋ ಒಂದು ರೀತಿ ಕಿರುಕುಳ ಇರ್ಬೋದು. ಈ ಥರ ಒಬ್ಬೊಬ್ರಿಗೆ ಒಂದೊಂದು ಥರ ಇರೋ ಒಂದು ಕಷ್ಟಗಳೆಲ್ಲ ಪರಿಹಾರವಾಗ್ತಾಯಿದೆ ಇಲ್ಲಿ. ಅದೇ ರೀತಿ 108 ಅಡಿ ವೇತಾಳ ವಿಗ್ರಹ ಪ್ರತಿಷ್ಠಾಪನೆ ಆಗಿದ್ದರಿಂದ ಸುತ್ತಮುತ್ತ ಹಳ್ಳಿಗಳಿಂದನೂ ಬರ್ತಾಯಿದ್ದಾರೆ, ಸುತ್ತಮುತ್ತ ಹೊರ ರಾಜ್ಯಗಳಿಂದನೂ ಬರ್ತಾಯಿದ್ದಾರೆ. ತಮಿಳ್ನಾಡು, ಆಂಧ್ರ, ಕರ್ನಾಟಕ ಎಲ್ಲ ಇದರಲ್ಲೂ ಬಂದು ಇಲ್ಲಿ ಪೂಜೆಗೆ ಬಂದು ಎಲ್ಲರೂ ಇದು ಮಾಡ್ತಾಯಿದ್ದಾರೆ. ತಾಯಿಯವರ ಆಶೀರ್ವಾದನೂ ಜನರಿಗೆಲ್ಲರಿಗೂ ಚೆನ್ನಾಗಿದೆ. ಆಮೇಲೆ ಬೇತಾಳ ಸ್ವಾಮಿದು ಆಶೀರ್ವಾದ ಜನರಿಗೆ ಚೆನ್ನಾಗಿದೆ. ಕಾಳಭೈರವ್ರದ್ದು, ಪ್ರತ್ಯಂಗಿರಿ ಅಮ್ಮ, ಕಾಟೇರಿ ಅಮ್ಮ, ನಾಗಮ್ಮ, ಈ ಎಲ್ಲ ತಾಯಿಂದ್ರ ಆಶೀರ್ವಾದನೂ ಸದಾ ಎಲ್ರಿಗೂ ಇರಬೇಕು. ಇಲ್ಲಿ ಹೊಸ್ದಾಗಿ ಬರೋರು ಭಕ್ತಾದಿಗಳು ಬಂದು ಇಲ್ಲಿ ಎಲ್ಲರೂ ಆ ಅಮ್ಮನ ಆಶೀರ್ವಾದಕ್ಕೆ ಪ್ರಿಪೇರ್ ಆಗಬೇಕು ಅಂತೇಳಿ.
ನನ್ನ ಹೆಸರು ಚರಣ್ ಅಂತ. ನಮ್ಮದು ಜಕಾರ್ಸ್ಕೊಪ್ಪ, ಇಲ್ಲಿಂದ 3 ಕಿಲೋಮೀಟ್ರ್ ಆಗುತ್ತೆ. ಇಲ್ಲಿ ಒಂದು ವರ್ಷದಿಂದ ಬರ್ತಾಯಿದ್ದೀನಿ. ಒಂದು ವರ್ಷದಿಂದ ಬಂದು ನನಗೆ ಏನೋ ದೇವ್ರ ಅಮ್ಮ ಚೆನ್ನಾಗಿ ಮಾಡ್ತಾರೆ. ಏನಾದರೂ ಅಂದರೆ ಎಲ್ಲ ಚೆನ್ನಾಗಿದೆ, ಏನು ಪ್ರಾಬ್ಲಮ್ ಇಲ್ಲ. ವಾರ ವಾರ ಬರ್ತಾಯಿದ್ದೇನೆ. ನೆನೆಸ್ಕೊಂಡ್ರೆ ಎಲ್ಲ ಆಗುತ್ತೆ, ಏನೇನು ನೆನೆಸ್ಕೊಂಡ್ರೆ ಅದೆಲ್ಲ ಆಗುತ್ತೆ.
ಇಲ್ಲಿಗೆ ಬಂದ ಮೇಲೆ, ಇಲ್ಲಿ ಬಂದು ಹೋದ್ಮೇಲೆ ಯಾವ ರೀತಿ ಸಮಸ್ಯೆ ಬಗೆಹರಿತು? ಸ್ವಲ್ಪ ಸೌಂಡ್.
ಸಮಸ್ಯೆ ಎಲ್ಲ ಏನಿಲ್ಲ. ಇಲ್ಲಿಗೆ ಬಂದು ಹೋದರೆ ವೀಕೆಲ್ಲ ನನಗೆ ಚೆನ್ನಾಗಿರುತ್ತೆ. ಏನಾದರೂ ಮಾಡಿದ್ರೆ ಖಂಡಿತ ಒಳ್ಳೆಯದಾಗುತ್ತೆ. ಇಲ್ಲಿ ಬಂದರೆ ಖಂಡಿತ.
ನಾವು ಹೊಸದಾಗಿ ಇವತ್ತೇ ಬಂದಿರೋದು, ವಿಕೋಟೆ ನಮ್ಮದು, ರಘುಪತಿ ಅಂತ.
ಇಲ್ಲಿ ಬರೋಕ್ಕೆ ಯಾರು ಹೇಳಿದ್ರು?
ಇವತ್ತು
ದೇವಸ್ಥಾನದ ಬಗ್ಗೆ ನಿಮ್ಗೆ ಹೆಂಗ್ ಗೊತ್ತು?
ಹೆಂಗೆ?
ಬೇರೆ ಯಾರೋ ಹೇಳಿದ್ರು ಇಲ್ಲಿ ದೇವಸ್ಥಾನದ ಬಗ್ಗೆ, ಇವತ್ತು ಬಂದ್ವಿ.
ಅಂದ್ರೆ ನಂಬಿಕೆ ಇದೆ ದೇವಸ್ಥಾನದ ಬಗ್ಗೆ.
ನಂಬಿಕೆ ಇದೆ, ಬಂದಿದ್ವಿ.
పొద్దున్న లేస్తే.
ಸ್ವಾಮಿ.
ಪೂಜೆ ಸಾಮಾನು ತಗೊಂಡು ಬರ್ಬೋದು. ನಾವು ಇಷ್ಟು ಇದು ಅದು ಅಂತ ಏನೂ ಹೇಳಲ್ಲ. ಅವ್ರಿಗೆ ಏನು ಬೇಕೋ ಅದು ಮನಸ್ಫೂರ್ತಿಯಾಗಿ ತಗೊಂಡು ಬಂದು ಕೊಡ್ಬೋದು ಅಷ್ಟೇ. ಇದು ಕೆಜಿಎಫ್ನಿಂದ 14 ಕಿಲೋಮೀಟರ್ ಆಗುತ್ತೆ ದೇವಸ್ಥಾನ. ಬೇತಮಂಗಲದಿಂದ 8 ಕಿಲೋಮೀಟರ್ ಆಗುತ್ತೆ. ವಿಕೋಟದಿಂದ 14 ಕಿಲೋಮೀಟರ್ ಆಗುತ್ತೆ. ರಾಜಪೇಟೆ ರೋಡ್ನಿಂದ 9 ಕಿಲೋಮೀಟರ್ ಆಗುತ್ತೆ ದೇವಸ್ಥಾನಕ್ಕೆ. ವಿಶೇಷ ಪೂಜೆ ಇದೆ ಇವತ್ತು. ಪ್ರತಿ ಶುಕ್ರವಾರ ಅಭಿಷೇಕ, ಮಹಾಮಂಗಳಾರತಿ ಎಲ್ಲ ನಡೆಯುತ್ತೆ. ಬೇತಾಳ ಪೂಜೆ ಇರುತ್ತೆ, ಕಾಲಭೈರವ ಪೂಜೆ ಇರುತ್ತೆ, ಕಾಟೇರಮ್ಮ ಪೂಜೆ ಇರುತ್ತೆ, ಪ್ರತ್ಯಂಗಿರ ಪೂಜೆ ಇರುತ್ತೆ. ಇವತ್ತು ನಾಗಮ್ಮದು ವಿಶೇಷ ಪೂಜೆ ನಡೀಲಾಗಿದೆ. ಊರವರೆಲ್ಲ ಬಂದ್ಬಿಟ್ಟು ಶುಭ ಕಾರ್ಯ ನಡೆಸಿದ್ದಾರೆ. ಈ ದೇವಸ್ಥಾನ ವಿಶೇಷ ಇವತ್ತು. ವಿಜಯವಾಡದಿಂದ ಬಂದಿದ್ದಾರೆ, ಹೈದರಾಬಾದ್ನಿಂದ ಬಂದಿದ್ದಾರೆ, ತಿರುಪತಿಯಿಂದ ಬಂದಿದ್ದಾರೆ, ಹುಬ್ಳಿಯಿಂದ ಇಬ್ಬರು ಬಂದವರೆ, ಧಾರವಾಡದಿಂದ ಇಬ್ಬರು ಬಂದಿದ್ದಾರೆ ಸ್ವಾಮಿ. ಶುಕ್ರವಾರ ಅಮಾವಾಸ್ಯೆ ವಿಶೇಷ ಪೂಜೆ ಇರುತ್ತೆ. ಪ್ರತಿ ಶುಕ್ರವಾರ ಮಹಾಮಂಗಳಾರತಿ, ಅನ್ನದಾನ ಇರುತ್ತೆ. ಶುಕ್ರವಾರ ಬಂದ್ಬಿಟ್ಟು ಮಹಾಮಂಗಳಾರತಿ, ಅಭಿಷೇಕ, ಬಾಡೂಟ ಇರುತ್ತೆ. ಅವ್ರು ಏನೇ ಸಮಸ್ಯೆ ಇದ್ರೂ ಬಗೆಹರಿಸೋಕೆ ನಾವು ರೆಡಿ ಇದ್ದೀವಿ. ಕೋರ್ಟು ಕಚೇರಿ, ಮಕ್ಕಳ ಭಾಗ್ಯ, ಕೋರ್ಟು ಕಚೇರಿಗಳು, ಬ್ಲ್ಯಾಕ್ ಮ್ಯಾಜಿಕ್ ರಿಮೂವ್ ಮಾಡ್ತೀವಿ. ಏನೇ ಪ್ರಾಬ್ಲಮ್ ಇದ್ರೂ ಕ್ಲಿಯರ್ ಮಾಡಿ ಕಳಿಸ್ತೀವಿ. ಅಲ್ಲಿ ಬಂದ್ರೂ ನಾವಿಲ್ಲಿ ಪರಿಹಾರ ನೀಡಲಾಗುತ್ತೆ ಸ್ವಾಮಿ.
ಎಷ್ಟು ದಿನ?
ಇಲ್ಲಿ ಪರಿಹಾರ ನೀಡಲಾಗುತ್ತೆ. ಅದು ಅವ್ರವ್ರ ನಂಬಿಕೆ. ನೆಕ್ಸ್ಟ್ ವಾರ ಬರಬೇಕು, 3 ವಾರ ಬರಬೇಕು, 9 ವಾರ ಬರಬೇಕು ಅಂತ ಅವ್ರವ್ರ ನಂಬಿಕೆ ಮೇಲೆ ಅದು ಇದಾಗುತ್ತಾ ಇರುತ್ತೆ. ನಾವು ಹೇಳೋದಂದರೆ 3 ದಿನದಲ್ಲಿ ನಾವು ರಿಸಲ್ಟ್ ಕೊಡ್ತೀವಿ, 100% ರಿಸಲ್ಟ್ ಕೊಡ್ತೀವಿ. ಅದು.
ಇಲ್ಲಿ ಹೊಸ್ದಾಗಿ.